Hi, hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ರಮನ್ಕಾಂತ್ ಮುಂಜಾಲ್ ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ಲು ಈ ಒಂದು ವಿಡಿಯೋವನ್ನು ಮಾಡ್ತಿದ್ದೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರು ಎಂಟ್ರಿ ಆಗಿದ್ದರೆ, ಸೊ ಅಂಥವರು ಕೆಳಗಿರುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡ್ಕೊರಿ. ಅದ್ರ ಬಾಜುಕಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿರಿ. ಆಲ್ ಅಂತ ನೋಟಿಫಿಕೇಷನನ್ನು ಆನ್ ಮಾಡ್ಕೊರಿ. ನಾವು ಯಾವುದೇ ವಿಡಿಯೋ ಬಿಟ್ಟರೂ ಕೂಡ ನೋಟಿಫಿಕೇಷನ್ ಮುಖಾಂತರ ನಿಮ್ಗೆ ಲಗುಟ್ ಬಂದು ತಲುಪ್ತೈತಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. Raman Kant Munjal scholarship for students pursuing finance related UG courses. Finance related UG ಕೋರ್ಸಸನ್ನು ಯಾರು ಮಾಡ್ತಿರ್ತೀರಿ, ಅಂಥವರು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈಯನ್ನು ಮಾಡ್ಬೋದು. ಸೊ ಇಲ್ಲಿ ಯಾರ್ಯಾರು ಅಪ್ಲೈ ಮಾಡಬೇಕಂತ ಅವ್ರು ಕೊಟ್ಟಿದ್ದಾರೆ. Under the scholarship, students currently studying in the first year BBA, BFIA, BCom, Bachelor of Management Studies, BMS, Integrated Program in Management, IPM, BA Economics, Bachelor in Business Studies, BBS, or any other finance related degree courses stand a chance to receive financial assistance up to 5.5 lakh. 5.5 lakh ರೂಪಾಯಿ ನೀವು ಸ್ಕಾಲರ್ಶಿಪ್ ಅಮೌಂಟನ್ನು ಈ ಒಂದು ರಮನ್ಕಾಂತ್ ಮುಂಜಾಲ್ ಫೌಂಡೇಶನ್ ಕಡೆಯಿಂದ ಪಡಿಬೋದು. ಸೊ ಯಾರು ಫೈನಾನ್ಸ್ ರಿಲೇಟೆಡ್ UG ಕೋರ್ಸನ್ನು ಮಾಡ್ತಿರ್ತೀರಿ, ಅಂಥವರು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈಯನ್ನು ಮಾಡ್ಬೋದು. ಸೊ ಎಲಿಜಿಬಿಲಿಟಿ ಏನೇನು ಇರಬೇಕಪ್ಪ ಅಂದ್ರೆ, ಈಗ ಯಾವ್ಯಾವ ಹೇಳಿದ್ನಲ್ಲ, ಅವಕ್ಕೆಲ್ಲ ನೀವು ಡಿಗ್ರಿ ಕೋರ್ಸನ್ನು ಅವತ್ತರಲ್ಲಿ ಮಾಡ್ತಿರಬೇಕು. Applicant must have to secured at least 80% in 10ನೇತಿ ಮತ್ತು 12ನೇತಿದಲ್ಲಿ 80% ಮಾಡಿರ್ಬೇಕಾಗತ್ತೆ ನೀವು. And the annual family income 6 ಲ್ಯಾಕ್ಗಿಂತ ಕಮ್ಮಿ ಇರಬೇಕು. ಸೊ ಇದರಿಂದ ನಿಮ್ಗೆ ಬೆನಿಫಿಟ್ ಏನೇನಿರುತ್ತಪ್ಪ ಅಂದ್ರೆ, 40,000ದಿಂದ ಹಿಡಿದು 5.5 ಲಕ್ಷ ತನಕ ನೀವು ಸ್ಕಾಲರ್ಶಿಪ್ ಅಮೌಂಟನ್ನು 3 ವರ್ಷ ಕೂಡ ಪಡಿಬೋದು. ಮೊದಲನೇ ವರ್ಷ 40,000 ಬಂದರೆ, ಎರಡನೇ ವರ್ಷ ಅದಕ್ಕಿಂತ ಜಾಸ್ತಿ, ಮೂರನೇ ವರ್ಷ ಮತ್ತು ಅದಕ್ಕಿಂತ ಜಾಸ್ತಿಯಾಗಿ ಬರುತ್ತೆ. ಸೊ ನೀವು ಇದಕ್ಕೆ ಅಪ್ಲೈ ಮಾಡಿ ಸ್ಕಾಲರ್ಶಿಪ್ ಅಮೌಂಟನ್ನು ಪಡಿಬೋದು. ಸೊ ಡಾಕ್ಯುಮೆಂಟ್ಸ್ ಏನೇನು ಬೇಕಪ್ಪ ಅಂದ್ರೆ, marks card of class 10th and 12th, Aadhaar card of the applicant, PAN card and Aadhaar card of the parents. Parents PAN card ಮತ್ತು ಆಧಾರ್ ಕಾರ್ಡ್ ಎರಡೂ ಬೇಕಾಗುತ್ತೆ. ಸೊ ಇನ್ಕಮ್ ಪ್ರೂಫ್, ನೀವು ಇನ್ಕಮ್ ಸರ್ಟಿಫಿಕೇಟನ್ನು ಇದಕ್ಕೆ ಕೊಡಬೇಕಾಗತ್ತೆ. Bank account statement of the applicant parents, ನಿಮ್ಮ ಒಂದು ತಂದೆ ಅಥವಾ ತಾಯಿಯ ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟನ್ನು ನೀಡಬೇಕಾಗತ್ತೆ. ಕರೆಂಟ್ ಇಯರ್ ಅಡ್ಮಿಷನ್ ಪ್ರೂಫ್ ಅಂತೇಳಿ ನೀವು.
ಫೀ ರೆಸಿಪ್ಟನ್ನು ಅಪ್ಲೋಡ್ ಕೊಡ್ಬೋದು. ಕಾಲೇಜ್ ಫೀ ರೆಸಿಪ್ಟಲ್ಲೂ ಕೂಡ ಅದನ್ನೇ ಕೊಡ್ಬೋದು ನೀವು. ನಿಮ್ಮ ಒಂದು ಊರುಗಳಲ್ಲಿ ಬಾಂಡ್ ಪೇಪರ್ನ ಮಾಡಿಕೊಡ್ತಿರ್ತಾರಲ್ಲ, ಸೊ ಬಾಂಡ್ ಮಾಡಿಸೋರ ಹತ್ರ ಕೇಳಿದರೆ ಮಾಡಿಕೊಡ್ತಾರೆ ಅಫಿಡವಿಟ್ ಅಂದರೆ. ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫನ್ನು ನೀವು ಅಪ್ಲೋಡ್ ಕೊಡಬೇಕಾಗತ್ತೆ. The applicant will be required to upload all the self attested documents. So ಈ ಒಂದು ಸೆಲ್ಫ್ ಅಟೆಸ್ಟೆಡ್ ಡಾಕ್ಯುಮೆಂಟ್ಸನ್ನು ನೀವು ಅಪ್ಲೋಡ್ ಕೊಡಬೇಕು. ಇದನ್ನು ನೀವು ಇದೇ ವೆಬ್ಸೈಟ್ನಲ್ಲಿ ಹಾಕ್ಬೋದು. ಸೊ ಇಲ್ಲಿ ಅಪ್ಲೈ now ಅಂತ ಕ್ಲಿಕ್ ಮಾಡಿಕೊಂಡ್ರೆ ಸೊ ರಿಜಿಸ್ಟರ್ ಆಗೋ ಆಪ್ಷನ್ ಬರುತ್ತೆ. ಸೊ ನೀವೇನಾದರೂ ಮೊದಲೇ ರಿಜಿಸ್ಟರ್ ಆಗಿದ್ದರೆ ಡೈರೆಕ್ಟಾಗಿ ಲಾಗಿನ್ ಆಗಿ ಅಪ್ಲೈನ ಮಾಡ್ಬೋದು. ಸೊ ಅಪ್ಲೈ ಹಾಕೋ ವಿಡಿಯೋ ಬೇಕಾದರೆ ನನ್ನ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ನೀವು ಅಪ್ಲಿಕೇಶನ್ ಹಾಕುವ ವಿಡಿಯೋ ಮಾಡಿ ಅಂತ ಹೇಳಿ ಏನಾದರೂ ಕಮೆಂಟ್ ಮಾಡಿದರೆ, ಸೊ ನಾನು ಇದಕ್ಕೆ ಅಪ್ಲಿಕೇಶನ್ ಹಾಕುವ ಪೂರ್ತಿ ಡೀಟೇಲ್ ಆದ ವಿಡಿಯೋನ ಮಾಡಿ ಹಾಕಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಧನ್ಯವಾದಗಳು. ಶುಭ ದಿನ.